ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮೇ 19 ಹಾಗೂ ಮೇ 20ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಖರೀದಿ ಮಾಡಬೇಕು, ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಇತ್ತೀಚೆಗೆ ಹೆಲಿಕಾಪ್ಟರ್ ಅಪಘಾತದಲ್ಲಿ ಮೃತರಾಗಿರುವಂತಹ ಇಬ್ರಾಹಿಂ ರೈಸಿ ಯಾವ ದೇಶದ ಅಧ್ಯಕ್ಷರಾಗಿದ್ದಾರೆ? Ebrahim Raisi, who recently died in a helicopter crash, was the president of which country? ಉತ್ತರ ಆಪ್ಷನ್ 3, ಇರಾನ್ ದೇಶ. ಇರಾನ್ನ ಅಧ್ಯಕ್ಷರಾಗಿರುವ ಅಲ್ಟ್ರಾ ಕನ್ಸರ್ವೇಟಿವ್ ಧರ್ಮಗುರು ಇಬ್ರಾಹಿಂ ರೈಸಿ ಅವರು ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ರೈಸಿ ಅವರು ಇರಾನ್ನ ಅಧ್ಯಕ್ಷರಾಗಿ ಸಾಮೂಹಿಕ ದಂಗೆ ಮತ್ತು ಪಶ್ಚಿಮದ ಕಡೆಗೆ ಹೆಚ್ಚುತ್ತಿರುವ ಹಾಕಿಶ್ ನಿಲುವುಗಳಿಂದ ಗುರುತಿಸಲ್ಪಟ್ಟವರು. ಇರಾನ್ನ ಅಧ್ಯಕ್ಷರ ಹೆಲಿಕಾಪ್ಟರ್ ಮೇ 19ರಂದು ಇರಾನ್ ದೇಶದ ವಾಯುವ್ಯದಲ್ಲಿ ಪತನಗೊಂಡಿದೆ ಅಂತ ಮಾಧ್ಯಮಗಳು ತಿಳಿಸಿವೆ. ಅವರೊಂದಿಗೆ ಪ್ರಯಾಣಿಸ್ತಾ ಇದ್ದಂತಹ ಇರಾನ್ ವಿದೇಶಾಂಗ ಸಚಿವ ಹೊಸೈನ್ ಅಮೀರ್ ಅಬ್ದುಲ್ಲಾಹಿನ್ ಕೂಡ ಮೃತಪಟ್ಟಿದ್ದಾರೆ. ಫೋರ್ಬ್ಸ್ ವರದಿಯ ಪ್ರಕಾರ ವಿಶ್ವದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವಂತಹ ಕ್ರೀಡಾಪಟು ಯಾರು? Who is the highest paid sports person in the world according to Forbes report? ಉತ್ತರ ಆಪ್ಷನ್ 4, ಕ್ರಿಸ್ಟಿಯಾನೋ ರೊನಾಲ್ಡೋ. ಫೋರ್ಬ್ಸ್ನ ವರದಿಯ ಪ್ರಕಾರ ಕ್ರಿಸ್ಟಿಯಾನೋ ರೊನಾಲ್ಡೋ ವಿಶ್ವದ ಅತಿ ಹೆಚ್ಚು ಸಂಭಾವನೆ ಪಡೆಯುವಂತಹ ಕ್ರೀಡಾಪಟುಗಳ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಫೋರ್ಬ್ಸ್ ಪಟ್ಟಿಯಲ್ಲಿ ರೊನಾಲ್ಡೋ ನಂತರದ ಸ್ಥಾನದಲ್ಲಿ ಗಾಲ್ಫ್ ಆಟಗಾರ ಜಾನ್ ರಾಹ್ ಹಾಗೂ ಮೂರನೇ ಸ್ಥಾನದಲ್ಲಿ ಲಿಯೋನೆಲ್ ಮೆಸ್ಸಿ ಇದ್ದಾರೆ. ಮುಂದಿನ ಪ್ರಶ್ನೆ ಗಮನಿಸಿ. ಇತ್ತೀಚೆಗೆ ಗಾಜಾ ಸಂಘರ್ಷದ ದಾಳಿಯಲ್ಲಿ ಕೊಲೆಯಾಗಿರುವಂತಹ ಭಾರತೀಯ ಸೇನೆಯ ಮಾಜಿ ಅಧಿಕಾರಿ ಯಾರು? Who was the former Indian Army officer killed in recent Gaza conflict attack? ಈ ಒಂದು ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಬಿಜಾಪುರದಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಮೀನಾಕ್ಷಿ ಚೌಕಲ್ಲಿ ಲಭ್ಯ ಇರುತ್ತೆ. ಆಮೇಲೆ ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಇದರ ಉತ್ತರ ಆಪ್ಷನ್ 1, ವೈಭವ್ ಅನಿಲ್ ಕಾಳೆ ಅವರು ಮೃತಪಟ್ಟಿದ್ದಾರೆ. ಇತ್ತೀಚೆಗೆ ಗಾಜಾದಲ್ಲಿ ನಡೆಯುತ್ತಿರುವಂತಹ ಸಂಘರ್ಷವು ಕರ್ನಲ್ ವೈಭವ್ ಅನಿಲ್ ಕಾಳೆ ಅವರ ಜೀವವನ್ನ ಬಲಿ ತೆಗೆದುಕೊಂಡಿದೆ. ಇವರು ಈ ಪ್ರದೇಶದಲ್ಲಿ United Nations Department of Safety and Security ಸಿಬ್ಬಂದಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಮಾಜಿ ಭಾರತೀಯ ಸೇನಾ ಅಧಿಕಾರಿಯಾಗಿದ್ದರು. ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಇತ್ತೀಚಿನ ಹಗೆತನಕ್ಕೆ ಗಾಜಾದ ರಫಾದಲ್ಲಿ ಕಾಳೆ ಅವರ ವಾಹನವು ದಾಳಿಗೆ ತುತ್ತಾಗಿದೆ.
ಇತ್ತೀಚೆಗೆ HDFC bank 500 million ಡಾಲರ್ಗಳಷ್ಟು ಸಾಲವನ್ನು ಯಾವ ಸಂಸ್ಥೆಯನ್ನು ಪಡೆದುಕೊಂಡಿದೆ? HDFC Bank has received a loan of $500 million from which institution recently? ಉತ್ತರ option 2, IFC. International Finance Corporation IFC ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಕಿರು ಸಾಲವನ್ನು ಒದಗಿಸಲು HDFC ಬ್ಯಾಂಕ್ಗೆ 500 ಮಿಲಿಯನ್ ಡಾಲರ್ನಷ್ಟು ಸಾಲವನ್ನು ಒದಗಿಸಿದೆ. ಈ ಸಾಲವು ಮಹಿಳಾ ಕಿರು ಬಂಡವಾಳ ಸಾಲಗಾರರಿಗೆ, ಸ್ವಸಹಾಯ ಗುಂಪುಗಳಿಗೆ ಮತ್ತು ಜಂಟಿ ಹೊಣೆಗಾರಿಕೆ ಗುಂಪುಗಳಲ್ಲಿ ಸುಸ್ಥಿರ ಜೀವನೋಪಾಯದಲ್ಲಿ ತೊಡಗಿರುವವರಿಗೆ ಬೆಂಬಲ ನೀಡುವಂತಹ ಗುರಿಯನ್ನ ಇದು ಹೊಂದಿದೆ. ಎನ್ಎಸ್ಸಿಯ ವಿಸ್ತೃತ ರೂಪ ಏನು? What is the extended form of NSC? ಉತ್ತರ ಆಪ್ಷನ್ 4, ನ್ಯಾಷನಲ್ ಸೇವಿಂಗ್ಸ್ ಸರ್ಟಿಫಿಕೇಟ್. ಇತ್ತೀಚೆಗೆ ಪ್ರಧಾನಮಂತ್ರಿಯವರು ತಮ್ಮ ನಾಮಪತ್ರ ಸಲ್ಲಿಕೆಯಲ್ಲಿ ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ ಅಥವಾ ಎನ್ಎಸ್ಸಿ ಯೋಜನೆಯಲ್ಲಿ 9.12 ಲಕ್ಷ ಒಂದು ಹೂಡಿಕೆಯನ್ನು ರೂಪಾಯಿ ಹೂಡಿಕೆಯನ್ನು ಘೋಷಣೆ ಮಾಡಿದ್ದಾರೆ. ಎನ್ಎಸ್ಸಿಯು ಭಾರತ ಸರ್ಕಾರದ ಸ್ಥಿರ ಆದಾಯ ಹೂಡಿಕೆ ಯೋಜನೆಯಾಗಿದ್ದು, ಉಳಿತಾಯ ಮತ್ತು ತೆರಿಗೆ ಪ್ರಯೋಜನಗಳನ್ನು ಉತ್ತೇಜನ ನೀಡಲಿದೆ. ಈ ಉಪಕ್ರಮವು ಕಡಿಮೆ ಆದಾಯದಿಂದ ಮಧ್ಯಮ ಆದಾಯದ ಹೂಡಿಕೆದಾರರನ್ನ ಒಳಗೊಂಡಿದೆ. ಈ ಹೂಡಿಕೆಗಳನ್ನು ಪ್ರತ್ಯೇಕವಾಗಿ ಅಥವಾ ಅಪ್ರಾಪ್ತ ವಯಸ್ಕರು ಜಂಟಿಯಾಗಿ ಅಂಚೆ ಕಚೇರಿಗಳ ಮೂಲಕ ಮಾಡಬಹುದಾಗಿದೆ. ಮೇಟ್ಸ್ ಎಂಬುದು ಯಾವ ಎರಡು ದೇಶಗಳ ನಡುವಿನ ದ್ವಿಪಕ್ಷೀಯ ಉಪಕ್ರಮವಾಗಿದೆ? MATES is a bilateral initiative between which two countries? ಉತ್ತರ ಆಪ್ಷನ್ 1, ಭಾರತ ಮತ್ತು ಆಸ್ಟ್ರೇಲಿಯಾ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಮೇಟ್ಸ್ ಎಂಬುದು ಭಾರತ ಮತ್ತು ಆಸ್ಟ್ರೇಲಿಯಾ ದೇಶಗಳ ನಡುವಿನ ದ್ವಿಪಕ್ಷೀಯ ಅಥವಾ ಬೈಲ್ಯಾಟ್ರಲ್ ಉಪಕ್ರಮವಾಗಿದೆ. ಭಾರತೀಯ ಪ್ರಜೆಗಳಿಗಾಗಿ ಆಸ್ಟ್ರೇಲಿಯಾ ದೇಶವು Mobility Arrangement Talented Early Professional Scheme ಅಥವಾ ಮೇಡ್ಸ್ ಅನ್ನು ಘೋಷಣೆ ಮಾಡಿದೆ. ಪರೀಕ್ಷೆಯಲ್ಲಿ ಮೇಡ್ಸ್ನ ವಿಸ್ತೃತ ರೂಪವನ್ನು ಕೂಡ ಕೇಳಬಹುದು. ವಿಸ್ತೃತ ರೂಪ ನೋಡಿ, Mobility Arrangement Talented Early Professional Scheme. Australia ಮತ್ತು ಭಾರತದ ನಡುವಿನ ವಲಸೆ ಮತ್ತು ಚಲನಶೀಲ ಪಾಲುದಾರಿಕೆ ಅರೇಂಜ್ಮೆಂಟ್ ಅಥವಾ ಎಂಎಂಪಿಎ ಭಾಗವಾಗಿರುವಂತಹ ಮೇಟ್ಸ್ ಉಪಕ್ರಮವು ಭಾರತೀಯ ಪದವೀಧರರಿಗೆ ತಾತ್ಕಾಲಿಕವಾಗಿ ಮತ್ತು 2 ವರ್ಷಗಳವರೆಗೆ ಆಸ್ಟ್ರೇಲಿಯಾ ದೇಶದಲ್ಲಿ ವಾಸ ಮಾಡಲು ಮತ್ತು ಕೆಲಸ ಮಾಡಲು ಅವಕಾಶವನ್ನು ಕಲ್ಪಿಸಿದೆ. ಸ್ಪೆಕ್ಯುಲೋಸ್ 3b ಎಂಬುದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? Speculoos 3b is related to which of the following? ಉತ್ತರ ಆಪ್ಷನ್ 4, ಇದೊಂದು ಬಾಹ್ಯ ಗ್ರಹವಾಗಿದೆ. ಇತ್ತೀಚೆಗೆ ಖಗೋಳಶಾಸ್ತ್ರಜ್ಞರು ಸ್ಪೆಕ್ಯುಲೋಸ್ 3b ಎಂಬ ಭೂಮಿಯ ಗಾತ್ರದ ಗ್ರಹವನ್ನ ಪತ್ತೆ ಮಾಡಿದ್ದಾರೆ. ಭೂಮಿಯಿಂದ 55 ಜ್ಯೋತಿರ್ವರ್ಷಗಳಷ್ಟು ದೂರದಲ್ಲಿರುವಂತಹ ಇದು ಅಲ್ಟ್ರಾ ಕೂಲ್ ಕೆಂಪು ಕುಬ್ಜ ನಕ್ಷತ್ರವನ್ನ ಸುತ್ತಾ ಇದೆ. ಸೂರ್ಯನಿಗಿಂತ 100 ಪಟ್ಟು ಮಂದವಾದ ಬೆಳಕನ್ನು ಹೊರಸೂಸುವಂತಹ ಈ ಒಂದು ನಕ್ಷತ್ರದ ಸುತ್ತಲೂ ಕಂಡುಬರುವಂತಹ ಎರಡನೇ ಗ್ರಹವೇ ಸ್ಪೆಕ್ಯುಲೋಸ್ 3b ಆಗಿದೆ. ಭೂಮಿಗಿಂತ 16 ಪಟ್ಟು ಹೆಚ್ಚು ಶಕ್ತಿಯನ್ನು ಪಡೆಯುವಂತಹ ಈ ಒಂದು ಸ್ಪೆಕ್ಯುಲೋಸ್ 3b ಒಂದು ಕಕ್ಷೆ ಸುತ್ತಲೂ 17 ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. Bharat Australia Indonesia trilateral maritime security workshop ಅಥವಾ TMSWನ ಎರಡನೇ ಆವೃತ್ತಿಯನ್ನು ಎಲ್ಲಿ ನಡೆಸಲಾಗಿದೆ? Where was the second edition of the India Australia Indonesia trilateral maritime security workshop held? ಉತ್ತರ ಆಪ್ಷನ್ 3, ಕೇರಳದ ಕೊಚ್ಚಿಯಲ್ಲಿ. ಎರಡನೇ ಆವೃತ್ತಿಯ Bharat Australia Indonesia trilateral maritime security workshop ಅಥವಾ TMSW ಅನ್ನ ಭಾರತದ ಕೊಚ್ಚಿಯ INS ದ್ರೋಣಾಚಾರ್ಯದಲ್ಲಿ ನಡೆಸಲಾಗಿದೆ. ಭಾರತೀಯ ಸಾಗರ ಪ್ರದೇಶ ಪ್ರಾದೇಶಿಕ ಕಡಲ ಭದ್ರತೆಯನ್ನು ಹೆಚ್ಚಿಸಲು ಸಹಕಾರಿ ಪ್ರಯತ್ನಗಳು ಎಂಬ ಥೀಮ್ನೊಂದಿಗೆ ಕಡಲ ಭದ್ರತಾ ಸವಾಲುಗಳ ಮೇಲೆ ಇದು ಕೇಂದ್ರೀಕೃತವಾಯಿತು. ಈ ಕಾರ್ಯಾಗಾರವು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಇಂದಿನ ಸಮುದ್ರ ಬೆದರಿಕೆಗಳನ್ನು ಪರಿಹರಿಸಲು ಸಹಕಾರವನ್ನು ಈ ಮೂರು ದೇಶಗಳಿಂದ ಉತ್ತೇಜಿಸುವಂತಹ ಗುರಿಯನ್ನ ಹೊಂದಿದೆ. ಇತ್ತೀಚೆಗೆ ಶ್ಯೂರಿಟಿ ಬಾಂಡ್ ಬಿಮಾನ ಬಿಡುಗಡೆ ಮಾಡಿರುವಂತಹ ಬ್ಯಾಂಕ್ ಯಾವುದು? Which bank has issued surety bond insurance recently? ಉತ್ತರ ಆಪ್ಷನ್ 4, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಇತ್ತೀಚೆಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಜೀವ ವಿಮೆಯೇತರ ವಿಭಾಗವಾಗಿರುವಂತಹ SBI general insurance ಮೂಲಸೌಕರ್ಯ ಯೋಜನೆಗಳಿಗೆ ಭದ್ರತಾ ವ್ಯವಸ್ಥೆಯನ್ನು ಒದಗಿಸಲು ಮತ್ತು ಮೂಲಸೌಕರ್ಯ ಅಭಿವೃದ್ಧಿಯನ್ನು ಬೆಂಬಲಿಸಲು ಶ್ಯೂರಿಟಿ ಬಾಂಡ್ ಬಿಮಾ ಅನ್ನು ಪ್ರಾರಂಭಿಸಿದೆ. ಹರಾಜು ಮತ್ತು ಕಾರ್ಯಕ್ಷಮತೆಯ ಹಂತಗಳಲ್ಲಿ ಗುತ್ತಿಗೆದಾರರು ಮತ್ತು ಮುಖ್ಯಸ್ಥರನ್ನ ಉಲ್ಲಂಘನೆಯಿಂದ ರಕ್ಷಿಸಲು ಮೂಲಸೌಕರ್ಯ ಯೋಜನೆಗಳನ್ನು ಸುರಕ್ಷಿತಗೊಳಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವ ಕೇಂದ್ರಾಡಳಿತ ಪ್ರದೇಶವು ಭಾರತೀಯ ಸಂವಿಧಾನದ 6ನೇ ಅನುಸೂಚಿಗೆ ಸೇರಲು ನಿರ್ಧಾರ ಮಾಡಿದೆ? Which of the following union territories decided to be included in the sixth schedule of Indian Constitution? ಉತ್ತರ ಆಪ್ಷನ್ 4, ಲಡಾಖ್ ಕೇಂದ್ರಾಡಳಿತ ಪ್ರದೇಶ. ಇತ್ತೀಚಿನ ವರ್ಷಗಳಲ್ಲಿ ಲಡಾಖ್ ಅನ್ನ ಭಾರತೀಯ ಸಂವಿಧಾನದ 6ನೇ ಅನುಸೂಚಿಗೆ ಸೇರಿಸಬೇಕು ಎಂಬ ಬೇಡಿಕೆಯನ್ನ ಲಡಾಖ್ನ ಅನೇಕ ಗುಂಪುಗಳು ಒತ್ತಾಯಿಸ್ತಾ ಇವೆ. ಲಡಾಖ್ನಲ್ಲಿ ವಾಸ ಮಾಡುವಂತಹ ಅನೇಕ ಜನರು ವಿವಿಧ ಬುಡಕಟ್ಟು ಗುಂಪುಗಳಿಂದ ಬಂದವರು. ಲೇಹ್ನಲ್ಲಿರುವಂತಹ ಹೆಚ್ಚಿನ ಜನರು ಬೌದ್ಧರು ಮತ್ತು ಕಾರ್ಗಿಲ್ನಲ್ಲಿರುವಂತಹ ಹೆಚ್ಚಿನ ಜನರು ಶಿಯಾ ಮುಸ್ಲಿಮರಾಗಿದ್ದಾರೆ. ಈ ಬುಡಕಟ್ಟುಗಳನ್ನು 6ನೇ ಶೆಡ್ಯೂಲ್ಗೆ ಸೇರಿಸುವುದರಿಂದ ಅವರ ವಿಶಿಷ್ಟ ಸಾಮಾಜಿಕ ಆಚರಣೆಗಳು ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸಲು ಮತ್ತು ಬೆಂಬಲಿಸಲು ಇದು ಸಹಾಯ ಮಾಡುತ್ತದೆ. 6ನೇ ಅನುಸೂಚಿಯು ಈಶಾನ್ಯ ರಾಜ್ಯಗಳಾಗಿರುವಂತಹ ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತು ಮಿಜೋರಾಂನಲ್ಲಿನ ಬುಡಕಟ್ಟು ಸ್ಥಳಗಳನ್ನು ಅವರ ಹಕ್ಕುಗಳನ್ನು ಈಗ ರಕ್ಷಣೆ ಮಾಡ್ತಾ ಇದೆ. ಯಾವುದಂದ್ರೆ ಸಂವಿಧಾನದ 6th schedule.
ಸುದ್ದಿಯಲ್ಲಿರುವಂತಹ ಜೈ ಮಲ್ಹಾರ್ ಎಂಬುದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? Jai Malhar in news is related to which of the following? ಉತ್ತರ ಆಪ್ಷನ್ 2, ಇದೊಂದು ಮೀನುಗಾರಿಕಾ ನೌಕೆಯಾಗಿದೆ. ಸುದ್ದಿಯಲ್ಲಿರುವಂತಹ ಜೈ ಮಲ್ಹಾರ್ ಎಂಬುದು ಮೀನುಗಾರಿಕಾ ನೌಕೆಯಾಗಿದೆ. ಇತ್ತೀಚೆಗೆ ಮಹಾರಾಷ್ಟ್ರದ ಕರಾವಳಿಯಲ್ಲಿ ಅಕ್ರಮ ಡೀಸೆಲ್ ಕಳ್ಳ ಸಾಗಣೆಯಲ್ಲಿ ತೊಡಗಿದ್ದಂತಹ 5 ಜನರ ಸಿಬ್ಬಂದಿ ಮೀನುಗಾರಿಕಾ ನೌಕೆ ಜೈ ಮಲ್ಹಾರನ್ನ ಭಾರತೀಯ ಕೋಸ್ಟ್ ಗಾರ್ಡ್ ವಶಪಡಿಸಿಕೊಂಡಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಮ್ಮ ಮಾಸಪತ್ರಿಕೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಆಗಿರುವಂತಹ ಪ್ರಶ್ನೋತ್ತರಗಳನ್ನು ಈ ಒಂದು ಮಾಸಪತ್ರಿಕೆಗಳಲ್ಲಿ ಕವರ್ ಮಾಡಿರ್ತೇವೆ. ಇದನ್ನು ಪಡ್ಕೋಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ನೋಟ್ಸ್ ಮಾಡ್ತಾ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೋಬೇಡಿ, ನಿಮಗೆ ಟೈಮ್ ಕಮ್ಮಿ ಇರುತ್ತೆ. ಹಿಂಗಾಗಿ ನಾವೇ ವಿಡಿಯೋದಲ್ಲಿರುವಂತಹ ಕಂಟೆಂಟನ್ನು ಮ್ಯಾಗಝಿನಲ್ಲಿ ಕೊಡ್ತಾ ಇದ್ದೇವೆ. ನಾವು PDF ಅನ್ನು ಕೊಡಲ್ಲ, ಡೈರೆಕ್ಟ್ ಆಗಿ ಪುಸ್ತಕಗಳನ್ನೇ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೇವೆ. ಓಕೆ, ಮಾಸಪತ್ರಿಕೆಗಳು ನಿಮ್ಮ ರಾಜ್ಯದಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ಯಾರಿಗೆ ಸಿಟಿಗಳಿಗೆ ನಗರಗಳಿಗೆ ಹೋಗೋಕ್ಕಾಗಲ್ಲ, ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಾವೇ ಅಂಚೆ ಮೂಲಕ ಪುಸ್ತಕಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವೆ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟನ್ನು ಕೊಡಲಾಗಿದೆ, ಬೆಂಗಳೂರಿನಲ್ಲಿರುವಂತಹ ಲಿಸ್ಟನ್ನು ಸಪರೇಟ್ ಕೊಡಲಾಗಿದೆ. ಅಲ್ಲಿಂದ ನಮ್ಮ ಏಜೆಂಟ್ಗಳ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನು ಪಡ್ಕೋಬಹುದಾಗಿದೆ. ಧನ್ಯವಾದ.